ಆಮೇಲೆ ನಾನು ಪ್ರ ಸೀರಿಯಲ್ ನಿರ್ದೇಶಕನಾಗಿ ಬೇರೆ ಸಂಸ್ಥೆಗಳಲ್ಲೂ ಕೆಲಸ ಮಾಡಿದೆ, ನಿರ್ಮಾಪಕನಾಗಿ ನನ್ನ ಸಂಸ್ಥೆಯಲ್ಲಿ ಸೀರಿಯಲ್ ಸೀರಿಯಲ್ ನಿರ್ಮಾಣಗಳು ಮಾಡಿದೆ. ಅದಕ್ಕೆ ಕೆಲವು ಸಲ ಪವನು ಜೊತೆಗಿದ್ದ. ಸೊ ನಾವು ಸಿನಿಮಾ ಮಾಡ್ಬೇಕು ಅನ್ಕೊಂಡು ನಮ್ದು ಹತ್ತು ಎರಡು ಸಾವಿರದ ಹದಿನಾರರಿಂದ ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಡ್ರೀಮ್ ನಮ್ಮಿಬ್ಬರದು. ಒಂದು ಪಿಕ್ಚರ್ ಮಾಡೋಣ ನಾವಿಬ್ಬರು ಸೇರಿ ಅಂತ. ಆಮೇಲೆ ಯೂಶಲಿ ಯಾರೋ ಬಂದರು ಒಂದು ಪಿಕ್ಚರ್ ಮಾಡಿದ್ರು ಹೋದ್ರು, ಆ ಥರದ ಮೈಂಡ್ ಸೆಟ್ನೇ ಮಾಡೋದು ಬೇಡ, ನಾವು ಒಂದು ಪರ್ಮನೆಂಟಾಗಿ ಒಂದು ಕಂಟಿನ್ಯೂಸ್ ಪ್ರೊಡಕ್ಷನ್ನೇ ಮಾಡಬೇಕು. ನಾನು ಅಲ್ಲಿರ್ತೀನಿ, ಇವ ಇಲ್ಲಿರ್ತಾನೆ, ಇಬ್ಬರದ್ದು ಒಂದು ಕಾಂಟ್ಯಾಕ್ಟ್ನಾಗ ನಮ್ಮಿಬ್ಬರ ಒಂದು ಕೊಲಾಬ್ರೇಷನ್ ಒಂದು ಪ್ರಾಜೆಕ್ಟ್ಗಳು ಬರಲಿ ಅಂತ ಪ್ಯಾಂಡೋರಾಸ್ ಬಾಕ್ಸ್ ಪ್ರೊಡಕ್ಷನ್ನು ಅದು ಪವನ್ ಅವರ ಸಂಸ್ಥೆ, ಕೃಷ್ಣ ಛಾಯಾಚಿತ್ರ ನನ್ನ ಸಂಸ್ಥೆ. ಈ ಎಲ್ಲೋ ಜೋಗಪ್ಪಗೆ ಪವನ್ ಅವರು ನಿರ್ಮಾಪಕರು ಮತ್ತು ನನ್ನ ಶ್ರೀಮತಿ ಸಿಂಧು ಅವರು ಸಹ ನಿರ್ಮಾಪಕರು. ನಾನು ಇದಕ್ಕೆ ಚಿತ್ರಕಥೆ ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಿದ್ದೀನಿ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಒಂದು ಎಮೋಷನಲ್ ಜರ್ನಿ ಸಿನಿಮಾ. ಇವತ್ತಿನ ಯುವ ಪೀಳಿಗೆ ಯಾವ ಸ್ಥಿತಿಗತಿಗಳಲ್ಲಿ ದಿನ ಕಳೀತಿದಾರೋ ಅದಕ್ಕೆ ಸಂಬಂಧಿಸಿದಂಥ ಒಂದು ಕತೆ ಇದು. ಅಪ್ಪ ಮಗನ ಕತೆ. ಅಂದರೆ ನಾವು ಒಬ್ಬ ಈ ಸೋಷಿಯಲ್ ಮೀಡಿಯಾ ಅಡಿಕ್ಟ್ ಆಗಿರೋ ಹುಡುಗ, ಮೂರೊತ್ತು ಫೋನ್ ಹಿಡ್ಕೊಂಡು ಕೂತಿರೋ ಮಕ್ಕಳು ಎಲ್ಲ ಮನೇಲಿ ಸಿಗ್ತಾರೆ. ಅಪ್ಪ ಅಮ್ಮ ಬೈತಿರ್ತಾರೆ ಅವ್ರಿಗೆ, ಅಪ್ಪ ಫೋನ್ ಯಾಕೆ ಹಿಡ್ಕೊಂಡು ಕೂತಿ, ಓದು, ಕಾಲೇಜ್ಗೆ ಹೋಗು, ಕೆಲಸ ಮಾಡು ಅಂತ. ಸೊ ಈ ಟ್ರೆಡಿಷ್ನಲ್ ಅರ್ನಿಂಗ್, ನಾನು ಕೆಲಸ ಮಾಡಬೇಕು, ತಿಂಗಳಿಗೆ ಒಂದು ನನ್ನ ಪಗಾರ ಬರ್ಬೇಕು ಅನ್ನೋ ಅಪ್ಪ, ಸೋಷಿಯಲ್ ಮೀಡಿಯಾದಾಗ ನಾನೇನು ಮಾಡ್ತೀನಿ ಅನ್ನೋ ಮಗ, ಇವರಿಬ್ಬರ ಕ್ಲಾಶು ಈ ಕತೆ ಕಥೆಯ ಬೇಸ್ ಸರ್. ಅದರ ಬೇಸಿಸ್ ಮೇಲೆ ಈ ಕತೆ ಸ್ಟಾರ್ಟ್ ಆಗ್ತದೆ. ಬೆಂಗಳೂರಿನ ನೆಲಮಂಗಲ ಟೋಲಿಂದ ನಾವು ಹಿಮಾಚಲ್ ಪ್ರದೇಶದ ಟಾಪೆಸ್ಟ್ ಸ್ಪಿಟಿ ವ್ಯಾಲಿ, ರೋಹ್ಟಾಂಗ್ ಪಾಸ್ ಅಲ್ಲಿ ತನಕ ಶೂಟ್ ಮಾಡ್ಕೊಂಡು ಹೋದ್ವಿ ಸಿನಿಮಾನ ಬೇರೆ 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 ಸೀಕ್ವೆನ್ಸ್ಗಳಲ್ಲಿ. ಚಿತ್ರದುರ್ಗ, ಹುಬ್ಬಳ್ಳಿ, ಇವನ್ ಬಾಗಲಕೋಟೆನೂ ಶೂಟ್ ಮಾಡಿದ್ವಿ. ಬಾಗಲಕೋಟೆ ಹತ್ರ ಕೆನುಡಿ ವಿಲೇಜ್ ಅದಲ್ಲ ಈಗ, ಅಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಕೊರ್ತಿ ಕೋಲಾರ, ಬಿಜಾಪುರ, ಪಂಢರಪುರ, ಮಹಾರಾಷ್ಟ್ರದ ಪಂಡ್ರಾಪುರ್ನ ಹೀರೋಯಿನ್ ಹೀರೋ.
ಒಂದಷ್ಟು ಬೇರೆ ಬೇರೆ ಥರದ ಥಾಟ್ಸ್ಗಳಲ್ಲಿ ಡಿಫ್ರೆನ್ಸ್ಗಳು ಇದ್ದೇ ಇರುತ್ತೆ. ಸೊ ಆ ಥರದೊಂದು ಪ್ರತಿಯ ಮನೆಯ ಕತೆ ಇದು. ಆ, ಒಬ್ಬ ಮಗ ಅಪ್ಪನಿಗೆ ಅಪ್ಪನ ದೃಷ್ಟಿಕೋನದಲ್ಲಿ ಹೇಗಿರ್ತಾನೆ, ಅಪ್ಪ ಮಗನ ದೃಷ್ಟಿಕೋನದಲ್ಲಿ ಹೇಗಿರ್ತಾನೆ ಅನ್ನೋದನ್ನ ನಾವು ತುಂಬಾ ವಾಚ್ಯವಾಗಿ ಹೇಳಿದೆ. ಅಂದ್ರೆ ನಿಮಗೆ ಏನೋ ಮೆಸೇಜ್ ತರ ಹೇಳಿದೆ. ಅದನ್ನ ಎರಡು ಅವರಲ್ಲಿ ತುಂಬಾ ಎಂಟರ್ಟೈನ್ ಆಗಿ ನಿಮಗೆ ಲವ್ ಸ್ಟೋರಿ ಜೊತೆ, ಒಂದು ಫ್ರೆಂಡ್ಶಿಪ್ ಜೊತೆ, ಅಪ್ಪ ಮಗನ ಎಮೋಷನ್ಸು, ಅಮ್ಮ ಮಗನ ಎಮೋಷನ್ಸ್ ಪ್ರತಿಯೊಂದನ್ನು ನಿಮ್ಗೆ ಇಡೀ ಸಿನಿಮಾದಲ್ಲಿ ಒಂದು ಬಾಳೆ ಎಲೆಯಲ್ಲಿ ನೀಟಾಗಿ ಊಟ ಎಲ್ಲ ಹೆಂಗ್ ಬಡಿಸ್ತಾರೆ ಹಂಗೆ ಎಲ್ಲ ಎಮೋಷನ್ಸ್ಗಳನ್ನ ಬಡಿಸುವಂಥ ಸಿನಿಮಾ ಇದು. ನಾನು ಡೆಫಿನೆಟ್ ಆಗಿ ಹೇಳ್ತೀನಿ, ಇಷ್ಟು ಕಾನ್ಫಿಡೆನ್ಸ್ ಆಗಿ ನಾವು ಏನಕ್ಕೆ ಹೇಳ್ತಾ ಇದೀವಿ ಅಂತಂದ್ರೆ, ಆ, ನೀವು ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ಸಿನಿಮಾದ, ಸರ್ ಹೇಳ್ದಂಗೆ ಸಿನಿಮಾದ ಕ್ಲೈಮ್ಯಾಕ್ಸ್ ಮೇಜರ್ ಪೋರ್ಷನ್ ಇದ್ರದ್ದು. ಆ, ನೀವು ಕ್ಲೈಮ್ಯಾಕ್ಸ್ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಎಲ್ಲರ ಕಣ್ಣಲ್ಲೂ ಒಂದು ಎರಡನಿ ಕಣ್ಣೀರಂತೂ ಡೆಫಿನೆಟ್ ಆಗಿ ಬರುತ್ತೆ. ಆ, ಎಲ್ಲರಿಗೂ ಅಪ್ಪ ನೆನಪಾಗ್ತಾರೆ, ಮಕ್ಕಳಿಗೆ, ಆ, ಆಮೇಲೆ ಅಪ್ಪಂದಿರಿಗೆ ತಮ್ಮ ಮಕ್ಕಳು ನೆನಪಾಗ್ತಾರೆ. ಇತ್ತೀಚೆಗೆ ಒಂದಷ್ಟು ಕನ್ನಡ ಸಿನಿಮಾಗಳು ಅಂದ್ರೆ ಬರ್ತಾ ಇರೋದು ನಿಮಗೆ ಗೊತ್ತಿದೆ. ಅಂದ್ರೆ ಒಂದಷ್ಟು ಚಪ್ರ ಒಳ್ಳೆ ಪ್ರಯತ್ನಗಳು ಮಾಡಿದಾಗ ಡೆಫಿನೆಟ್ ಆಗಿ ಎಲ್ಲರೂ ಕೈ ಹಿಡಿದು ನಡೆಸಿದ್ದಾರೆ. ಜನರು ಅದೇ ರೀತಿ ಈ ಥರದೊಂದು ಒಳ್ಳೆ ಸಿನಿಮಾಗಳು ಬಂದಾಗ ಡೆಫಿನೆಟ್ ಆಗಿ ಬಂದು ಥಿಯೇಟರ್ ನೋಡಿ ಸಿನಿಮಾಗಳನ್ನ ಮೆಚ್ಕೊಂತಾರೆ ಅನ್ನೋ ನಂಬಿಕೆ ನಮಗಿದೆ. ಅಷ್ಟೇ ಕಾನ್ಫಿಡೆನ್ಸ್ ಅಲ್ಲಿ ನಾವೆಲ್ಲ ಕಡೆ ಆ, ಪ್ರಚಾರಗಳನ್ನ ಮಾಡ್ತಿದೀವಿ. ಟ್ರೈಲರ್ ನೋಡಿದ್ರೆ ನಿಮ್ಗೆ ಅದರದ್ದೊಂದು ಚಿಕ್ಕ ಸಿನಾಪ್ಸಿಸ್ ಗೊತ್ತಾಗುತ್ತೆ ಹೆಂಗಿದೆ ಸಿನಿಮಾ ಅಂತ.
ಆ, ಮತ್ತೆ ಮೇಜರ್ ಆಗಿ ಬಾಗಲಕೋಟೆ ಜನತೆ ಇದು ಏನಕ್ಕೆ ನೋಡ್ಬೇಕಂದ್ರೆ, ಸರ್ ಹೇಳ್ದಂಗೆ ಇದು ಈ ಊರಿನ ಸಿನಿಮಾ. ನಾನು ಮೂಲತಃ ಹಾಸನವನು. ಹಾಸನವನ್ನ ಆ, ಈ ಊರಿಗೆ ಕರೆಸಿ, ಅಂದ್ರೆ ಇಲ್ಲೊಂದಷ್ಟು ಆ, ಜನಗಳ ಜೊತೆ ಬೆರೆತು ಇಲ್ಲಿ ಒಂದಷ್ಟು ಚಿತ್ರೀಕರಣ ಮಾಡಿ ನಾವು ಸಿನಿಮಾನ ಮಾಡಿದ್ದೀವಿ. ಇಲ್ಲಿಯ ಜನಗಳಿಗೆ ಆ, ಇದನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಇದನ್ನ ನೀವು ಸಕ್ಸಸ್ ಮಾಡ್ಕೊಡ್ಬೇಕು. ಆ, ಪವನ್ ಸರ್ ಮೊದಲನೇ ಬಾರಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರ ಹೋಟೆಲ್ ಬಿಸ್ನೆಸ್ ನಿಮ್ಗೆ ಗೊತ್ತೇ ಇದೆ, ಎಷ್ಟು ರುಚಿಕರವಾಗಿ ಅವರು ಹೋಟೆಲಲ್ಲಿ ಊಟಗಳನ್ನ ಜನರು ಕೊಡ್ತಾರೆ ಅಂತ. ಅಷ್ಟೇ ರುಚಿಕರವಾಗಿ ಸಿನಿಮಾನೂ ಮಾಡಿದ್ದಾರೆ. ಸೊ ಹಂಗಾಗಿ ನೀವು ಹೆಮ್ಮೆಯಿಂದ ಈ ಸಿನಿಮಾನ ಆ, ಬಾಗಲಕೋಟೆ ಜನತೆಗಳು ನೋಡಿ ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಯಶಸ್ಸು ಮಾಡ್ಕೊಡ್ಬೇಕು. ಆ, ಎಲ್ಲರೂ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಟ್ರೈಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ದಯವಿಟ್ಟು.
ಬೇಸಿಕಲಿ ಮ್ಯಾಂಗ್ಳೂರಿಂದ ಬಂದಿದ್ದೀನಿ. ಆ, ನನ್ನ ಪಾರ್ಟ್ ಇಲ್ಲಿ ಏನಿರುತ್ತೆ ಅಂದರೆ, ಪಂಡ್ರಾಪುರ್ನ ಟಿಪಿಕಲ್ ಮರಾಠಿ ಹುಡುಗಿ ಆಗಿರ್ತೀನಿ ಇದರಲ್ಲಿ. ಈ ಟೆಂಪಲ್ ಟೌನಲ್ಲಿ ಏನು ಮಾರಾಟ ಮಾರ್ತಿರ್ತಾರೋ, ಅಲ್ಲಿ ಎಷ್ಟು ಚುರುಕಾಗಿರ್ತಾರೋ, ಆದಮೇಲೆ ಅವ್ರದ್ದೊಂದು ಅದು ಸ್ಟೈಲೇ ಬೇರೆ ಇರುತ್ತೆ ಮರಾಠಿ ಗರ್ಲ್ಸ್ ಅಂದರೆ. ಅಲ್ಲಿ ನಾನು ಮಾ ಪಂಡ್ರಾಪುರಿಂದ ಮತ್ತೆ ಸ್ಟೋರಿಗೆ ಜಾಯಿನ್ ಆಗ್ತೀನಿ. ಪಂಡ್ರಾಪುರ್ನ ನನ್ನ ಹೆ ನನ್ನ ಕ್ಯಾರೆಕ್ಟರ್ ಹೆಸರು ಇಲ್ಲಿ ಶೀತಲ್ ಅಂತ ಇರುತ್ತೆ. ಪಂಡ್ರಾಪುರಿಂದ ಮತ್ತೆ ಹಿಮಾಲಯದವರೆಗೂ ನಂದು ಜರ್ನಿ ಇರುತ್ತೆ ಈ ಸಿನಿಮಾದಲ್ಲಿ. ಹಾಗೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲ್ಮು, ಎಲ್ಲರೂ ನೋಡಿ. ಇವಾಗಲೇ ಸರ್ ಮತ್ತು ನಮ್ಮ ಹೀರೋ ಹೇಳಿದಾಗೆ ತುಂಬ ಇಮೋಷನ್ ಕ್ಯಾರಿ ಮಾಡಿರೋ ಸಿನಿಮಾ. ಅಪ್ಪ ಮಗಂದಾಗಿರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಲವ್ ಇರ್ಬೋದು, ಮೇಯ್ನ್ಲಿ ಹೇಗೆ ಬಾಂಡಿಂಗ್ ಬೆಳೆಯುತ್ತೆ ಬೆಳೆಯುತ್ತೆ ಟ್ರಾವೆಲ್ ಮಾಡಿದಾಗ. ಎಲ್ರಿಗೂ ಆಸೆ ಇರುತ್ತೆ ಒಂದು ಈ ಸೋಲೋ ಟ್ರಿಪ್ ಹೋಗಬೇಕು, ಅಲ್ಲಿ ಸೋಲೋ ಟ್ರಿಪ್ಪಲ್ಲಿ ಮಜಾ ಮಾಡಬೇಕು, ಹಾಗೆ ಹೀಗೆ ಅಂತ. ಸೊ ಅದು ಇದೆ, ಎಲ್ಲನೂ ಇದೆ. ಲೈಕ್ ಫ್ಯಾಮಿಲಿ ಇಮೋಷನ್ಸ್ ಇದೆ, ಫ್ರೆಂಡ್ಶಿಪ್ ಇಮೋಷನ್ಸ್ ಇದೆ, ಲವ್ ಎಫೆಕ್ಷನ್ಸ್ ಇದೆ, ಅಪ್ಪ ಮಗನ ಎಫೆಶ್ ಎಫೆಕ್ಷನ್ಸ್ ಇದೆ, ಎಲ್ಲ ಇದೆ. ಸೊ ಎಲ್ಲ ಆ, ಒಂದು ಕಾಂಬೋ ಇರುವಂತಹ ಮೂವಿ ಅಂತ ಹೇಳ್ಬೋದು. ಇವಾಗಲೇ ಟ್ರೇಲರ್ ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ನಿಮ್ಮ ಪ್ರೀತಿ ಹೀಗೆ ಇರಲಿ, ನಮ್ಮನ್ನು ಹೀಗೆ ಬೆಳೆಸ್ತಾ ಇರಿ.
ಬಾಗಲಕೋಟೆಯಲ್ಲಿ ರಿಲೀಸ್ ಆಗ್ತದೆ. ಎಲ್ಲರೂ ದಯವಿಟ್ಟು ಫ್ಯಾಮಿಲಿ ಸಮೇತ ಬರ್ರಿ, ಬಂದು ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯನ ನಿಮ್ಮ ಸುತ್ತಮುತ್ತ ಇರೋರಿಗೆ, ಅಂದರೆ ಪರ್ಸ್ನಲ್ ಆಗಿ ನೀವು ಏನು ಪ್ರೆಸ್ ಮೀಟಲ್ಲಿ ಇದು.
ನಾನು ಬಾಗಲಕೋಟೆ ಒಳಗೆ ಮಾಡೋದು ನನಗೆ ಭಾಳ ಇದ್ದದ ಸ್ಪೆಷಲ್ ಶೋ. ಸೊ ಎಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತು ಎಲ್ಲ ವಿ ಐ ಪಿಸಿಗೆ ಒಂದು ಒಂದು ಶೋ ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಫಸ್ಟ್ ಶೋ ಮಾಡ್ತಾಯಿದ್ದೀವಿ, ಸ್ಪೆಷಲ್ ಶೋ. ಎಲ್ಲರೂ ತಾವು ದಯವಿಟ್ಟು ಬರಬೇಕು. ಆಮೇಲೆ ಬಾಗಲಕೋಟೆ ಜನರಿಗೂ ನಾ ಭಾಳ ಥ್ಯಾಂಕ್ಫುಲ್ ಇದೀನಿ. ನಾ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಏನೇ ಮಾಡಲಿ, ಭಾಳ ಸಪೋರ್ಟ್ ಮಾಡ್ತಾರೆ ನನಗೆ ಯಾವಾಗಲೂ. ಯಾವ ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಹಿಡ್ಕೊಂಡು ದೊಡ್ಡ ಕಾರ್ಯಕ್ರಮ ತನಕ ಭಾಳ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಅವ್ರಿಗೂ ಧನ್ಯವಾದಗಳು.
ಸರ್, ಬಜೆಟ್ ಎಷ್ಟಾಗೈತೆ?
Sir, budget two point two five sir, ಎರಡೂವರೆ ಸಿ ಆರ್ ತನಕ.
ಪವನ್ ಸರ್, ನೀವು ಹೋಟೆಲ್ ಉದ್ಯಮಿಯಿಂದ ನಿರ್ಮಾಪಕರಾಗತ್ತೀರಿ, ನಿಮ್ಗೆ ಏನು ಅನಿಸ್ತದೆ?
ಸರ್, ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ. ಅಂದ್ರೆ ನಾ ಇವನ್ ಜೋಡಿ ಸೀರಿಯಲ್ ಮಾಡೋ ಹೊತ್ನ್ಯಾಗ ನೋಡ್ಲಿಕ್ಕೆ ಹೋಗ್ತಿದ್ದೆ ಅಥವಾ ನಾವು ಅವ್ರು ಒಂದೊಂದು ಡಿಸ್ಕಷನ್ ಮಾಡ್ತಿದ್ವಿ. ಒನ್ ಟೈಮ್ ನಾಗಿಣಿ ಮಾಡೋ ಮುಂದೆ ಇಬ್ಬರು ಮಾಡ್ಬೇಕಂತೇಳಿ ಒಂದು ಪ್ಲ್ಯಾನ್ ಅಂದ್ಕೊಂಡ್ವಿ. ಆಮೇಲೆ ನಾನು ಒಂದು ಸ್ವಲ್ಪ ನಂದು ಇದ್ರದ್ದು ಸಂಬಂಧ ಆಗಲ್ಲ. ಆಮೇಲೆ ಎರಡು ಸಾವಿರದ ಹದಿನಾರಾಗ ಒಂದು ಪ್ಲ್ಯಾನ್ ಮಾಡಿದ್ವಿ. ಹದಿನೆಂಟಕ್ಕೆ ಈ ಮೂವಿ ಬಗ್ಗೆ ಒಂದು ಡಿಸ್ಕಷನ್ ಮಾಡಿದ್ವಿ. ಆಮೇಲೆ ಅದು ಕರೋನಾ ಅದಾದಮೇಲೆ ಮತ್ತೆ ನಾವು ಫರ್ದರ್ ಇದನ್ನು ಮಾಡಿ ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ರಿಜಿಸ್ಟರ್ ಮಾಡಿದ್ವಿ ಪಾಂಡೋರಾಸ್ ಬಾಕ್ಸ್ ಅಂತೇಳಿ ಪ್ರೊಡಕ್ಷನ್ ಹೌಸ್. ಅದ್ರ ಮೇಲೆ ಈ ಫಸ್ಟ್ ಸಿನಿಮಾ ತೊಗೊಂಡಿದ್ವಿ ಸರ್.
ಅಂದ್ರೆ ಹೋಟೆಲ್.